ದಿದ್ದಿಗಿ ಗ್ರಾಮದಲ್ಲಿ ಎತ್ತುಗಳ ಕರಿ ಹರಿಯುವ ಮೂಲಕ ಸಂಭ್ರಮಿಸಿದ ರೈತರು. ಸಿಂಧನೂರು ತಾಲೂಕಿನ ದಿದ್ದಿಗಿ ಗ್ರಾಮದಲ್ಲಿ ಕಾರ ಹುಣ್ಣಿಮೆ ದಿನದಂದು ಕರಿ ಹರಿಯುವ ಮೂಲಕ ಸಂಭ್ರಮಿಸಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಹೊನ್ನಹುಗ್ಗಿ ದಿನದಂದು ಎತ್ತುಗಳನ್ನ ಶುಚಿಗೊಳಿಸಿ ವಿಧವಾದ ಗುಲಾಲು ಹಚ್ಚಿ, ಕೊಂಬಿಗೆ ಬಣ್ಣ ಹಚ್ಚಿ, ಕೊಂಬಿಗೆ ಹಣಸು ಹಾಕಿ, ಹಣೆಗೆ ಬಾಸಿಂಗ ಕಟ್ಟಿ, ಕೊರಳಲ್ಲಿ ಗಂಟಿ ಕಟ್ಟಿ, ಮದುಮಗನಂತೆ ಶೃಂಗಾರಗೊಳಿಸಿ ಎತ್ತುಗಳಿಗೆ ವಿಶೇಷ ಪೂಜೆ ಸಲ್ಲಿಸುತ್ತಾರೆ. ಕಾರ ಹುಣ್ಣಿಮೆಯ ದಿನದಂದು ಹೋಳಿಗೆ ಮಾಡಿ ಹಬ್ಬದೂಟ ಸವಿದ್ರು. ಸಂಜೆ ಊರಿನ ಮುಖಂಡರು ಸೇರಿ ತಮ್ಮ ಎತ್ತುಗಳನ್ನೆಲ್ಲ ಜೊತೆ ಮಾಡಿಕೊಂಡು ಊರ ಅಗಸಿಯಲ್ಲಿ 3 ಸಲ ಎತ್ತುಗಳನ್ನ ಓಡಿಸುತ್ತಾರೆ. ಮೂರನೇ ಸಲ ಬುಡ್ಡೆ ಕಲ್ಲನ್ನ ಮುಟ್ಟಿದ ಎತ್ತನ್ನ ವಿಜಯಶಾಲಿ ಎಂದು ಘೋಷಿಸುತ್ತಾರೆ. ವಿಜಯಶಾಲಿಯಾದ ಎತ್ತನ್ನ ರಾಜ ಬೀದಿಯಲ್ಲಿ ಮೆರವಣಿಗೆ ಮೂಲಕ ಗ್ರಾಮದಲ್ಲಿನ ವಿವಿಧ ದೇವಸ್ಥಾನಗಳಿಗೆ ತೆರಳಿ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಊರಿನ ಮುಖಂಡರು, ಮಹಿಳೆಯರು, ಮುದ್ದು ಮಕ್ಕಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು. Mahantesh Didigi, NKS TV4 news, Manvi.